ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಈಗ ಫೆಬ್ರವರಿ ತಿಂಗಳ ಆಲ್ರೆಡಿ ಎಲ್ಲರೂ ನೂರು ದಿನ ಕಂಪ್ಲೀಟ್ ಆಗ್ಯಾವ. ನಂದು ನೂರು ದಿನ ಕಂಪ್ಲೀಟ್ ಆಗಿ ನೂರ ಏಳು ನೂರ ಎಂಟು ದಿವಸ ನನ್ನ ಪ್ಲಾಟ್ ಆಗ್ಯದ ರೀ. ಈಗೇನ ಸದ್ಯಕ್ಕೆ ದ್ರಾಕ್ಷಿ ಒಳಗೆ ಕಾಡುವಂಥ ರೋಗಗಳು ಯಾವಪ್ಪ ಅಂತಂದ್ರೆ ಮಮ್ಮಿ, ಆಮೇಲೆ ಮುಂದೆ ನೀರ್ಗಾಳ, ಆಮೇಲೆ ಪಿಂಕ್ ಬೇರಿ. ಇದಾದ ನಂತರ ಇದ್ರ ಜೊತೆ ಜೊತೆನೇ ಶುಗರ್ ಬರಲಾರ್ದು, ಶುಗರ್ ಯಾಕೆ ಬರಲ್ಲ, ಗಟ್ಟಿ ಆಗಲಾರ್ದು, ಹಿಂಗೆಲ್ಲ ಸಮಸ್ಯೆಗಳು ಇರ್ತಾವೆ. ಈಗ ಸದ್ಯಕ್ಕೆ ಏನದ ನಾವು ಈ ವಿಡಿಯೋ ಒಳಗೆ ನೋಡ್ಕೊಳ್ಳೋದು ಏನದ, ನೀರ್ಗಾಳ ಯಾಕೆ ಆಗ್ತದೆ. ಇದು ನೀರ್ಗಾಳ ನಾವು ಕೈಯಾರೆ ಮಾಡ್ಕೊಂಡಿರ್ತೀವಿ ರೀ. ನೀರ್ಗಾಳ ವಿತ್ ಮಮ್ಮಿ ನಮ್ಮ ಕೈಯಾರೆನೇ ನಾವು ಅದಕ್ಕೆ ರೆಡಿ ಮಾಡಿರ್ತೀವಿ. ನೀರ್ಗಾಳ ಹಾಲಕ್ಕೂ ನಾವು ನಾವೇ ಕಾರಣರು, ಏನದ ಮಮ್ಮಿ ಹಾಲಕ್ಕೂ ನಾವೇ ಕಾರಣರು. ಅದಕ್ಕೇನನ್ನೋದು ಮುಂದೆ ವಿಡಿಯೋದಾಗ ಹೇಳ್ಕೋತ ಹೋಗ್ತೀನಿ ರೀ. ಇದು ನೀರ್ಗಾಳ ಏನದ, ಇದೊಂದು ಶಾರೀರಿಕ ನ್ಯೂನ್ಯತೆ, ಅಂದ್ರೆ ಇದೊಂದು ಹುಟ್ಟು ರೋಗ ಅಂದಂಗೆ. ಅದಕ್ಕೆ ಏನು ನಮ್ಮ ಕಾಳು ರೆಡಿ ಆಗ್ತದಲ್ರಿ, ಅವಾಗ ಕಾಳು ರೆಡಿ ಆದ ತಕ್ಷಣವೇ ಇದು ಚಾಲು ಆಗಿರ್ತದೆ. ಅದು ಯಾಕೆ ಏನು ಹೆಂಗೆ ಆಗ್ತದೆ ಅನ್ನೋದು ನಿಮ್ಗೆ ಹೇಳೋಕ್ಕಿಂತ ಮುಂಚೆ ನಾನು ನಿಮ್ಗೆ ಸಾಕಷ್ಟು ವಿಡಿಯೋದಾಗ ನೀವು ಹೇಳೀನಿ ರೀ. ಮೊನ್ನೆ ಒಂದು ಜೂ ಮೀಟಿಂಗ್ ನಾವು ಮಾಡಿದ್ವಿ, ಅದ್ರಾಗೂ ಭಾಳಷ್ಟು ಜನ ರೈತರು ನನಗೆ ಕೇಳೋದು ಕ್ವಶನೇ ನೀರ್ಗಾಳ ಇದು ಯಾಕೆ ಆಗ್ತದೆ ರೀ, ನಮ್ಮಲ್ಲಿ ಜಾಸ್ತಿ ಆಗ್ಯದ ಕಡಿಮೆ ಆಗ್ಯದ, ನಾವು ಒಂದು ಕೆಲವೊಂದು ಔಷಧಗಳು ಹುಡ್ಕೊಂಡಿವ್ರಿ, ಕಂಟ್ರೋಲ್ ಆಗ್ಯದ, ಕೆಲವೊಂದು ರೈತರು ಕಂಟ್ರೋಲ್ ಆಗಿಲ್ಲ ಅಂತ ಹೇಳಿದ್ರು. ಈಗ ಏನದ <clears throat> zoo ಮೀಟಿಂಗ್ಗೆ ಏನದ ಯಾವ ರೀತಿ ಬರಬೇಕು, ಅದ್ರ ಬಗ್ಗೆ ಏನು ಎಂತು ಅನ್ನೋದೆಲ್ಲ ನಿಮ್ಗೆ ಒಂದು ವಿಡಿಯೋ ಒಂದು ಮೊಬೈಲ್ ನಂಬರು ತಂದೀನಿ ರೀ ನಾ. ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮ್ಗೆ ಮೊಬೈಲ್ ನಂಬರ್ ಕೊಡ್ತೀವಿ. ಅದೇನದ ಆ ರೀತಿ ಅದ್ರ ಪ್ಲ್ಯಾನ್ ಇರ್ತದೆ, ಆ ಪ್ಲ್ಯಾನ್ ಪ್ರಕಾರ ಅದ್ರೊಳಗೆ ನೀವು ಜಾಯ್ನ್ ಆರಿ ನಿಮ್ಗೆ ನಿಮ್ಮ ಪ್ಲಾಟ್ಗಳು ಏನದ ನಾವು ನೋಡಿ ಅದ್ರ ಬಗ್ಗೆ ಬರೀ ಪ್ಲಾಟ್ ನೋಡಿದ್ರೆ ಸಾಕು ನಿಮ್ಮಲ್ಲಿ, ಅಥವಾ ಗೊನೆಗಳು ನೋಡಿದ್ರೆ ಸಾಕು, ಯಾವ ರೋಗ ಮ ಬಂದದ ಯಾವ ರೋಗ ಇಲ್ಲ ಅನ್ನೋದು ಹೇಳಿ ಹೇಳಿರ್ತೀವಿ. ಅದು ಒಂದೇ ಔಷಧದೊಳಗೆ ಕಂಟ್ರೋಲ್ ಆಗ್ತದೆ ಆಗ್ತದೆ. ಆ ರೀತಿ ಮಾಡ್ಕೊತ ಹೋಗಮಂತ್ರಿ. ಈಗ ಸದ್ಯಕ್ಕೆ ಏನದ ನೀರ್ಗಾಳ, ನೀರ್ಗಾಳ ಯಾಕೆ ಆಗ್ತದೆ ರೀ, ನೀರ್ಗಾಳ ಯಾಕೆ ಆಗ್ತದಂದ್ರೆ ಇದು ನಾವು ಕೊಳೆ ರೋಗ ಬಂದಿರ್ತದಲ್ಲ ರೀ. ಕೊಳೆ ರೋಗ ಬಂದಾಕ್ರ ಟೈಮ್ದಾಗ ನಾವು ಜಾಸ್ತಿ ಕಾಳು ಉದುರ್ತಿರ್ತದೆ, ಒಂದು ಮೂವತ್ತು ಪರ್ಸೆಂಟೇಜ್ ಉದುರ್ಲಿ ಮೂವತ್ತು ಪರ್ಸೆಂಟೇಜ್ ಉದುರ್ಲಿ ಅಂತ ಬಿಟ್ಟಿರ್ತೀವಿ. ಒಳಗೆ ಏನದ ನಲ್ವತ್ತು ಐವತ್ತು ಪರ್ಸೆಂಟೇಜ್ ಉದುರೋ ಟೈಮ್ದಾಗ ನಾವು ಕೆಲವೊಂದು ಕಾಳು ಉದುರ್ಲಾರಂಥ ಔಷಧಗಳು ಹೊಡ್ಕೊಂಡು ನಾವೇನದ ಕಾಳು ಉದುರ್ಲಾರಂಗೆ ಕೊಳೆ ರೋಗನ ತಡೆಗಟ್ಟಿರ್ತೀವಿ. ಇಲ್ಲೇ ಒಂದು ಸಮಸ್ಯೆ ಆಗಿಬಿಟ್ಟಿರ್ತದೆ ನಮ್ಗೆ. ಏನಾಗಿರ್ತದಂದ್ರೆ ಈಗ ಕಾಳು ಉದುರೋ ಮೂವತ್ತು ಪರ್ಸೆಂಟೇಜ್ ಉದುರಿ ಹೋಗಿರ್ತದೆ, ಅದು ಬೇರೆ ಇರಲ್ರಿ. ಈಗ ಒಂದು ಕಾಳು ಏನಾಗಿರ್ತದೆ ಉದುರ್ಲಿಕ್ಕೆ ಪ್ಲ್ಯಾನ್ ಹಾಕಿರ್ತದೆ, ಅದು ಕೊಳೆ ರೋಗಿಗೆ ಅಟ್ಯಾಕ್ ಮಾಡಿರ್ತದೆ. ಆ ಟೈಮ್ದಾಗ ಏನಾಗಿರ್ತದೆ, ಏನ ಏನಾಗಿಬಿಟ್ಟಿರ್ತದೆ ರೀ, ಸ್ವಲ್ಪ ಒಂದು ಹತ್ತು ಪರ್ಸೆಂಟೇಜ್ ಇನ್ನು ಉದುರ್ಬೇಕನ್ನೋದು ಹಿಂಗೆ ಮುಖ ಚೆಲ್ಲಂಗೆ ಆಗಿರ್ತದೆ. ಆ ಮೂಮೆಂಟ್ನಾಗ ನಾವೇನು ಮಾಡಿರ್ತೀವಿ ರೀ, ನಾವು ಕಾಳು ಉದುರ್ಲಾರಂಗೆ ಹೊಡೋದು ಬಳಕ ಅದು ಅಟ್ಟೆ ನಿಂತು ಬಿಟ್ಟಿರ್ತದೆ. ಅಂದ್ರೆ ಒಂದು ಹದಿನೈದು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಉದುರೋಕೆ ಪ್ಲ್ಯಾನ್ ಹಾಕಿರ್ತದೆ, ಅದು ಉದುರೋ ಮೊಮೆಂಟಿನ ಕಾಳು ಇರ್ತದೆ. ಅಂಥ ಕಾಳುಗಳು ಏನಾಗಿಬಿಡ್ತದೆ ರೀ, ನಾವು ಮುಂದೆ ಅದಕ್ಕೇನು ಅಷ್ಟೊಂದು ತೊಂದರೆ ಆಗಂಗಿಲ್ಲ. ಇನ್ನು ನಲ್ವತ್ತರಿಂದ ಐವತ್ತು ಪರ್ಸೆಂಟೇಜ್ ಅಥವಾ ಅರವತ್ತು ಎಪ್ಪತ್ತು ಪರ್ಸೆಂಟೇಜ್ ಕಾಳು ಉಳ್ತದ ಅಥವಾ ಹಿಂಗೆ ಬಾಗಿ ನಿಂತಿರ್ತದೆ ನೋಡಿರಿ, ಪೂರಾ ಹಿಂಗೆ ಬಾಗದ ಕಾಳು ಉಳ್ಕೊ ಉಳಿಸ್ಕೊಂಡೀನಿ ರೀ ನಾ ಅಟ್ ಭಾರಿ ಕ ಕಡಕ್ ಔಷಧ ಅದ, ಭಾರಿ ಅದ, ನಿರ್ಗಾ ಇದು ಉಳ್ದವ್ರಿಗೆ ಕಾಳು ಔಷಧ ಚಲೋ ಅದ ಅಂತ ನಾವು ಹೇಳಿರ್ತೀವಿ ಕೆಲವೊಂದು ಔಷಧಗಳ್ದಾಗ. ಅದು ಹೊಡ್ಕೊಂಡ್ರೆ ಸಕ್ಸಸ್ ಆಗಿರ್ತದೆ. ಅದೇ ಟೈಮ್ದಾಗೆ ಅದು ಏನಾಗಿಬಿಟ್ಟಿರ್ತದೆ ರೀ, ತಂದು ಒಂದು ವೀಕ್ನೆಸ್ ಆಗಿಬಿಟ್ಟಿರ್ತದೆ ಕಾಳು. ನಾವೇನು ಮಾಡ್ತೇವೆ ಮುಂದೆ ಔಷಧ ಒಳಗೆ ಏನು ಮಾಡಿರ್ತೀವಿ ರೀ, ಕಾಳು ಸೈಜ್ ಆಗಿಲ್ಲ ಅನ್ನೋದು ಅದಕ್ಕೆ ಔಷಧ ಹೊಡೆಯೋದು. ಈ ಕಾಳು ಒಂದು ಗುಣಿ ಒಳಗೆ ನೋಡಿರ್ತೀರಿ ನೀವು, ನೀವು ಭಾಳಷ್ಟು ಜನ ರೈತರು ನನಗೆ ಕೇಳಿರಿ, ಗೊನಿ ಒಳಗೆ ಕೆಲವೊಂದಿಷ್ಟು ಕಾಳು ಸೈಜ್ ಅದಾವ, ಕೆಲವೊಂದಿಷ್ಟು ಸಣ್ಣ ಅದಾವ ರೀ, ಇದು ಏನು ಸಮಸ್ಯೆ ಅಂತ ಕೇಳಿರ್ತೀರಿ. ಆ ಟೈಮ್ದಾಗ ಇದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟೇಜ ಉದುರ್ಬೇಕನ್ನೋ ಕಾಳನ್ನು ನಾವು ಕೊಳೆರೋಗಿನ ಔಷಧಗಳನ್ನು ಹೊಡೆದು ಉಳಿಸ್ಕೊಂಡಿರ್ತೇವಲ್ಲ, ಆ ಕಾಳು ಒಂದು ವೀಕ್ನೆಸ್ಸೇ ಉಳ್ಕೊಂಡು ಬಿಟ್ಟಿರ್ತದೆ. ಆ ಕಾಳು ಏನಾಗಿಬಿಡ್ತದೆ ರೀ, ಹಾಗೆ ನಾವು ಅದಕ್ಕೆ ಕಾಳು ಸೈಜ್ ಆಗ್ಲಿಕ್ಕೆ ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ, ಆಮೇಲೆ ಬೇರೆ ಬೇರೆ ಅದಕ್ಕೆ ಸೈಜ್ ಆಗೋಂಥ ಟಾನಿಕ್ಗಳು, ಆಮೇಲೆ ಏನದ ಹಿಂಗೆ ಎಲ್ಲ ಥರನ ಹೊಡ್ಕೊಂತ ಹೋಗಿರ್ತೀವಿ ರೀ ನಾವು. ಹೊಡ್ಕೊಂತ ಸ್ಟೆಪ್ ಬೈ ಸ್ಟೆಪ್ ಬೈ ಹೊಡ್ಕೊಂತ ಹೋಗಿರ್ತೀವಿ. ಅದೇನದ ನಮ್ಗೆ ಕಾಳು ಉಳ್ಕೊಂತ ಉಳ್ಕೊಂತ ಏನದ ನೀರ್ಗಾಳಿ ನೀರು ಇಳಿಯೋ ತನಕ ಏನೂ ನಮಗೆ ಸಮಸ್ಯೆ ಕಂಡು ಬರಲ್ಲ. ಕೆಲವೊಬ್ಬರು ಕರೆಕ್ಟಾಗಿ ನೋಡಿರ್ ನೋಡಿರ್ತಾರೆ, ಅದ್ರ ಬಗ್ಗೆ ಅನುಭವ ಇದ್ದವ್ರಿಗೆ ಗೊತ್ತಿರ್ತದೆ, ಇದು ನಮ್ಮಲ್ಲಿ ನೀರ್ಗಾಳು ಆತದ ಈ ವರ್ಷ ಪ್ಲಾಟಿಗೆ. ನೀವು ಇನ್ನೊಂದು ನೋಡಿರಿ, ನಿಮ್ಮ ಪ್ಲಾಟ್ ಒಳಗೆ ಈಗ ಸದ್ಯಕ್ಕೆ ಚೆಕ್ ಮಾಡಿರಿ, ಫಿಟ್ ಆದಂಥ ಗೊನಿಗೆ ಒಂದರೆ ನೀರ್ಗಾಳು ಕಾಣಿಸ್ತದೆ ನೋಡಿರಿ, ಇರಲ್ಲ. ಯಾಕಿರಲ್ಲ? ಅದು ಉದುರೋ ಮೂಮೆಂಟಿನ ಗೊನಿ ಇರಲ್ಲ, ಅದು ಕರೆಕ್ಟಾಗಿ ಉದುರ್ಲಾರಂಗೆ ಉಳ್ಕೊಂಡಂಥ ಗೊನಿ ಇರ್ತದೆ, ಅದಕ್ಕೆ ನೀರುಗಳು ಜಾಸ್ತಿ ಇರಂಗಿಲ್ಲ. ನಾವು ಸ್ಪ್ರೇ ಹೊಡಿತಿರ್ತೀವಿ, ಏನದ ಸ್ವಲ್ಪ ಸ್ಪ್ರೇ ಹೊಡೆಯೋ ಟೈಮ್ದಾಗ ಏನಾಗಿಬಿಟ್ಟಿರ್ತದೆ ರೀ, ಅವು ಅವು ಉಳ್ಕೊಂಡು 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 ಬಂದು ನೀರು ಇಳಿದು ಬಿಡ್ತದೆ. ಮುಂದೆ ಅದಕ್ಕೆ ಏನದ ನೀರು ಜಾಸ್ತಿ ಜಕ್ಕೊಂಡು ಬಿಡ್ತದೆ ಅಥವಾ ಕಡಿಮೆ ನೀರು ಜಕ್ಕೊಂಡಿರ್ತದೆ, ಕೆಲವೊಂದು ನೀರು ತುಂಬಲಾರ್ದೆ ಉಳ್ಕೊಂಡಿರ್ತದೆ ನೋಡಿರಿ. ಅಂಥವೆಲ್ಲ ಇವು ಒಂದು ಶಾರೀರಿಕ ನ್ಯೂನತೆ ರೀ ಇವು. ಹೀಗಾಗಿ ಏನಾಗ್ಬಿಡ್ತದೆ ನಮ್ಗೆ ಮುಂದೆ ಏನಾಗ್ಬಿಡ್ತದೆ ರೀ, ನೀರು ಇಳೀತದೆ. ನೀರು ಇಳಿದ ಬಳಿಕ ಮುಂದೆ ಅದು ಗಟ್ಟಿ ಆಗ್ಬೇಕಲ್ಲ, ಆ ಗಟ್ಟಿ ಆಗ್ಲಿಕ್ಕೆ ಶಕ್ತಿ ಇರಂಗಿಲ್ಲ. ಇವು ಏನಾಗಿರ್ತಾವೆ, ಉಳ್ಕದ ಕಾಳು ಚಲೋ ಇದ್ದಿದ್ದೆಲ್ಲ ನೀರು ಇಳಿದು ಕಲರ್ ಬಂದು ಹಣ್ಣಾಗಿ ಫ್ರೆಶ್ ಆಗ್ತದೆ, ಅದು ಸಣ್ಣಾಗಿ ತುಂಬಿನ ಶಕ್ತಿ ಬಿಟ್ಟು ಬಿಡ್ತದೆ. ಈಗ ಇನ್ನೊಂದು ರೀ, ಈಗ ಈ ಕಿಡ್ನಿ ಫೇಲ್ ಆದವ್ರಿಗೆ ಡಯಾಲಿಸಿಸ್ ಮಾಡಿಸ್ತಾರಲ್ರಿ, ಡಯಾಲಿಸಿಸ್ ಮಾಡಿಸ್ತಾರೆ, ಅದು ಒಂದು ಎರಡು ವರ್ಷ ಮೂರು ವರ್ಷ ಹಿಂಗೆ ಬದುಕಿರ್ತದೆ, ಬ ಬದುಕ್ತಾರೆ ಜನ. ಮುಂದೆ ಏನದ ಒಂದು ದಿವಸ ಅವರು ಫೇಲ್ ಆಗಿ ಹೋಗ್ಬಿಡ್ತಾರೆ. ಅದಕ್ಕೆ ಇದೇ ರೀ, ನಾವು ಅಲ್ಲಿ ಹಿಡಿದು ಇಲ್ಲಿ ತನಕ ಅದಕ್ಕೆ ಜೋಪಾನ ಮಾಡ್ಕೊಂಡು ತಂದು ಈ ಜಗನಾಗ ಅದು ಆಟೋಮೆಟಿಕ್ ತಾನೇ ನೀ ಮೆತ್ತಗಾಗಿ ಉದುರಿ ಕೆಳಗೆ ಬೀಳ್ತದೆ. ಇಲ್ಲ ಅದೇ ಜಗನಾಗ ಏನದ ಕಾಳು ನಿಂತು ನೀರಿನ ಅಂಶ ಅಲ್ಲೇ ಒಣಗದಂಗಾಗಿ ಮುಂದೆ ಮಮ್ಮಿ ಥರ ಕಾಣಿಸ್ಬಿಡ್ತದೆ. ನನ್ನ ಪ್ಲಾಟ್ ಮಮ್ಮಿ ಮಮ್ಮಿ ಅಂತೀವಿ ರೀ. ಈ ರೀತಿ ಒಳಗೂ ಮಮ್ಮಿ ಆಗ್ತದೆ, ಇದು ಈ ರೀತಿ ಒಳಗೂ ನೀರ್ಗಾಳು ಹೋಗಿ ಮಮ್ಮಿ ಸಿಸ್ಟಮ್ ಕಾಣಿಸ್ತದೆ, ಕೊಳ್ತಂಗೆ ಇರ್ತದೆ ರೀ. ಮಮ್ಮಿ ಏನದ ಏಕದಮ್ ಮಮ್ಮಿ ಆಗಿ ಗಪ್ನೆ ಒಣಗಿ ಹೋಗಿ ಒಣಗದ ಕಾಳು ನಿಂತು ಬಿಡ್ತದೆ. ಇದು ನೀರ್ಗಾಳು ಅಲ್ಲೇ ಕೊಳತು ಕೊಳತಂಗಾಗಿ ಅಲ್ಲೇ ಉಳ್ಕೊಂಡಿರ್ತದೆ. ಇದೇನಾಗ್ಬಿಡ್ತದೆ ರೀ, ಮುಂದೆ ಇದ್ರಾಗ ಒಂದು ಕ್ರಿಮಿಗಳು ಹುಟ್ಕೊಂಡು ಏನಾಗ್ಬಿಡ್ತದೆ ರೀ, ಮುಂದೆ ರಾಟಿಂಗ್ಗೂ ಅವಕಾಶ ಆಗ್ತದೆ. ಇದು ಮುಂದೆ ರಾಟಿಂಗ್, ಯಾಕಂದ್ರೆ ಅಲ್ಲಿ ಕ್ರಿಮಿಗಳು ಹುಟ್ಕೊಂಡಿರ್ತಾವಲ್ಲ ರೀ, ಹಾಗಾಗಿ ಒಂದು ಕಾಳು ಒಂದು ಕಾಳು ಅನ್ಕೋತ ರಾಟಿಂಗ್ಗೂ ಅವಕಾಶ ಆಗಿರ್ತದೆ. ಇದು ಒಂದು ಕಾರಣ ರೀ. ಈಗ ಸದ್ಯಕ್ಕೇನು ರೀ ನಾವು ಕೊಳೆ ರೋಗ ಹಿಡ್ಕೊಂಡು ಅದಕ್ಕೆ ತಂದಂಥ ಒಂದು ಶಾರೀರಿಕ ನ್ಯೂನತೆ ಒಂದು ಕಾರಣ ಆಗ್ತದೆ ರೀ. ಇನ್ನೊಂದೇ ಇಲ್ರಿ, ನನ್ನ ಪ್ಲಾಟ್ ಒಳಗೆ ಒಟ್ಟು ಕೊಳೆ ರೋಗ ಬಂದಿಲ್ಲ ಆದರೂ ನೀರ್ಗಾಳ ಆಗ್ಯದ ಅಂತ ನೀವು ಕ್ವಶನ್ ಮಾಡ್ಬೋದು ರೀ. ಅದಕ್ಕೆ ನಾನು ಇದಕ್ಕೆ ಒಂದು ಉತ್ತರ ಏನದತ್ತಂದ್ರೆ, ನಾವು ಈ ವರ್ಷನೇ ಜಾಸ್ತಿ ಅದ ರೀ ಇದು ನೀರ್ಗಾಳ. ಯಾಕದ ಅಂತ ನಿಮ್ಗೊಂದು ಕಾರಣ ಹೇಳ್ತೀನಿ ರೀ ನಾನು. ಈಗ ಈ ವರ್ಷ ಮಳೆ ಕಡಿಮೆ ಅದ ರೀ, ಭೂಮಿ ಒಳಗೆ ತೇವಾಂಶ ಕಡಿಮೆ ಅದ, ವಾತಾವರಣದಾಗ ನೀರಿನ ಕಡಿಮೆ ಅದ, ನೀರಿನ ಅಂಶ ಕಡಿಮೆ ಅದ ರೀ. ಈ ವರ್ಷ ಎಲ್ಲಿ ಗಿಡಗಳ ಮೇಲೆ ಇಬ್ಬನಿ ಅದ ರೀ? ದ್ರಾಕ್ಷಿ ಒಳಗೆ ಒಂದು ದಿವಸ ಎರಡು ದಿವಸ ಅಷ್ಟೇ ನೋಡೀವಿ ನಾವು ಇಬ್ಬನಿ. ಆ ಇಬ್ಬನಿ ಕಡಿಮೆ ಇರೋದ್ರಿಂದ ತೆಳಗೆ ಭೂಮಿ ಒಳಗೆ ಏನದ ನೀರಿನ ಅಂಶ ಕಡಿಮೆ ಅದ, ನಾವು ಬಿಡುವಂಥ ನೀರನ್ನು ಕಡಿಮೆ ಅದಾವೆ ರೀ. ನಾವು ಎಷ್ಟು ನೀರು ಬಿಟ್ಟರು ಆ ಭೂಮಿ ಏನಾಗಿರ್ತದೆ ತಳ್ಕೊಂಡು, ನಾವು ಗಿಡಕ್ಕೆ ಬಡ್ಡಿಗೆ ನಾ ಎರಡು ತಾಸು ನೀರು ಬಿಟ್ಟಿನಂತ ನೀವು ಅಂದ್ಕೊಂಡಿರ್ತೀರಿ, ಆದ್ರೆ ಒಟ್ಟು ಬೇರುಗಳು ಹಸಿ ಇರಂಗಿಲ್ಲ ರೀ, ಕೆಲವೊಂದು ಬೇರುಗಳು ಖಾಲಿ ಇರ್ತಾವೆ. ಅದಕ್ಕೆ ಏನಾಗ್ಬಿಟ್ಟದ್ರಿ, ನಾವು ಕಾಳು ಈ ವರ್ಷ ಯಾಕೋ ಸೈಜ್ ಆಲದ, ಈಗ ಅರವತ್ತು ದಿವ್ಸಿಗೆ ಅಂದ್ರೆ ಇನ್ನೂ ಸೈಜ್ ಇರ್ತದೆ. ಇವಾಗ ಅರವತ್ತು ದಿವ್ಸಿಗೆ ಈ ವರ್ಷ ಸೈಜ್ ಆಗಿಲ್ಲ, ಒಂದು ಜಿಯಾ ಮಾಡ್ಕೊಂಡಿರ್ತೀವಿ ರೀ. ಆಮೇಲೆ ಇನ್ನೊಂದು ಎನ್ ಪಿ ಕೆ ಗೊಬ್ಬರಗಳು ರೀ, ಬಾರ ಎಕ್ಸೆಟ್ ಹನ್ನೆರಡು ಅರವತ್ತೊಂದು ಈ ಗೊಬ್ಬರ ಹೊಡೆದ್ರೆ ಕಾಳು ಸೈಜ್ ಆಗ್ತದಂತ ಒಂದು ತಲೆ ಒಳಗೆ ನಮ್ಮ ಇದು ಇರ್ತದೆ. ಆಮೇಲೆ ಇನ್ನೊಂದು ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಏನೂ ಮಾಡಂಗಿಲ್ಲ ರೀ, ಜೀರೋ ಐವತ್ತೆರಡು ಏನದಲ್ಲ ರೀ ಅದು ನಮ್ಗೆ ನೀರ್ಗಾಳಿಗೆ ಅವಕಾಶ ಮಾಡಿಕೊಡ್ತದೆ. ಇದೇನಾಗಿಬಿಡ್ತದೆ ರೀ, ಕಾಳು ಬೆಳೆಸಿ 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 ಒಟ್ಟು ಸೈಜ್ ಮಾಡ್ಲಿಕ್ಕೆ ಹಚ್ಚಿ ಹಚ್ಚಿ ಏನಾಗಿಬಿಡ್ತದೆ ರೀ, ಜಾಸ್ತಿ ಏನದ ನೀರನ್ನು ಹೀರ್ಕೊಂಡಿರ್ತದೆ. ಇದು ಸೈಜ್ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ, ಅದು ಜಾಸ್ತಿ ನೀರು ಹೀರ್ಕೋಬೇಕಲ್ಲ. ಜಿಯ ಮಾಡಿಕೊಂಡು ಇವು ಕೆಲವೊಂದು ಇವು ಎನ್ ಪಿ ಪೊಟ್ಯಾಷ, ಇದು ಪೊಟ್ಯಾಷ್ ಅಂತೀನಿ ನೋಡಿರಿ, ಸಾರಜನಕ ವಿತ್ ನೈಟ್ರೋಜನ್, ಇವೆರಡು ಜಾಸ್ತಿ ನಾವು ಸ್ಪ್ರೇ ತೊಗೊಂಡಿದ್ದೀವಿ ಈ ವರ್ಷ. ಅದರದಿಂದ ಏನಾಗಿಬಿಟ್ಟಿರ್ತದೆ ರೀ, ನೀರು ಜಾಸ್ತಿ ಇಳಿದು ಹೊಳ್ಳಿ ಗಟ್ಟಿ ಆಗ್ಲಿಕ್ಕೆ ಒಳಗೆ ಅದ್ರ ಒಳಗೆ ಇದು ಬೆಳೆದಿರಲ್ಲ ರೀ, ಗಟ್ಟಿ ಆಗುವಂಥ ಒಂದು ಖಂಡು ಬೆಳೆದಿರಲ್ಲ ರೀ ಅದ್ರಾಗ. ಹಾಗಾಗಿ ಏನಾಗಿಬಿಡ್ತದೆ, ಅದು ಮುಂದೆ ನೀರ್ಗಾಳು ಹಾಕೊಂತ ಹಾಕೊಂತ ಅದು ಕೆಲವೊಂದು ಕಾಳುಗಳನ್ನ ಕೈ ಬಿಟ್ಬಿಡ್ತದೆ. ಹಿಂಗಾಗಿನೂ ನೀರ್ಗಾಳು ಆಗ್ತದೆ ರೀ. ಅದಕ್ಕೆ ಇದಕ್ಕೆ ಸೊಲ್ಯೂಷನ್ ಏನಿಲ್ಲ ರೀ, ನಾವು ಜಾಸ್ತಿ ಪ್ಲಾಟ್ ಒಳಗೆ ಕೋಳಿ ರೋಗ ಬರ್ಲಾರಂಗೆ ನೋಡ್ಕೋಬೇಕು. ಒಂದು ವೇಳಕ್ಕೆ ಬಂದರೂ ನಾವೇನದ ಅದಕ್ಕೆ ಅಲ್ಲೇ ಕೆಲವೊಂದು ಔಷಧಗಳು ಹೊಡ್ಕೋಬೇಕು ರೀ. ಈಗ ಔಷಧಗಳು ಯಾವ್ಯಾವ ಅಂತಂದ್ರೆ ನಮ್ಮ ಚಾರ್ಟ್ ಏನದ ಅಲ್ರಿ, ಆ ಚಾರ್ಟ್ ಎಲ್ಲ ಆ್ಯಂಗಲ್ ಒಳಗೆ ಬರ್ದಿರ್ತೀವಿ ನಾವು. ಮುಂದಿನ ಪ್ಲ್ಯಾನ್ ಹಾಕ್ಕೊಂಡು ಹಿಂದೆ ಅರವತ್ತೈವತ್ತು ದಿನದ ಹಿಂದನೇ ಕೆಲಸ ಮಾಡ್ಕೊಂಡಿರ್ತೀವಿ ನಾವು. ಈಗ ಮಮ್ಮಿ ಆತಿತ್ತು ಪ್ರತಿ ವರ್ಷ, ಈ ವರ್ಷ ನಮ್ಮ ಪ್ಲಾಟ್ ಒಳಗೆ ಮಮ್ಮಿ ಪರ್ಸೆಂಟೇಜ್ ಭಾಳ ಅಂದ್ರೆ ಭಾಳ ಕಡಿಮೆ ಅದು, ಒಂದು ಐದು ಪರ್ಸೆಂಟು ಇಲ್ರಿ. ನಮ್ಮಲ್ಲಿ ಆತಿತ್ತು ಒಂದು ಪ್ಲಾಟಿಗೆ ಮಮ್ಮಿ ಆತಿತ್ತು, ಒಂದು ಪ್ಲಾಟಿಗೆ ಕಡಿಮೆ ಆತಿತ್ತು. ಈ ವರ್ಷ ಏನಾದ್ರಿ ಅದು ಇದು ರೀ ಲಿಕ್ವಿಡ್ can ಐದು ಲೀಟ್ರದ್ದು ಅದಲ್ಲ ರೀ, ಕ್ಯಾಲ್ಸಿಯಂ ಪ್ಲಸ್, ಅದು ಒಂದೇ ಸಾರಿ ಬಿಟ್ಟೀನಿ ರೀ ನಾ, ಸಕ್ಸಸ್ ಆಗಿ ಹೋಗ್ಬಿಟ್ಟದು. ಹಾಗಾಗಿ ಏನದ ನಾವು ಕೆಲವೊಂದು ಏನದ ಮುಂಚಿತವಾಗಿ ಕೆಲಸ ಮಾಡ್ಕೊಂತ ಹೋದೆವಂದ್ರೆ ನಮ್ಗೆ ಮುಂದೆ ಏನದ ಆ ಸಮಸ್ಯೆ ಕಾಣಿಸ್ಕೊಳ್ಳಲ್ಲ. ಕೆಲವೊಂದು ರೈತರು ಮೊನ್ನೆ ಜೂ ಮೀಟಿಂಗ್ದಾಗ ಬಂದಿದ್ದರು ರೀ, ನಂದು ನೀರ್ಗಾಳ ಆಗ್ಯದ ರೀ ಅಂತಂದು. ನಾ ಒಂದು ನೀರ್ಗಾಳ ಆಗೈತೆ ರೀ, ನೀರ್ಗಾಳ ಆಗೈತೆ ಅಂದರು. ನಾ ಒಂದು ಮೂರು ನಾಲ್ಕು ಔಷಧಗಳು ಕೇಳಿದೆ ರೀ, ಏ ಎಲ್ಲ ಹೊಡ್ಕೊಂಡೀನಿ ರೀ ಅಂತಂದ್ರು ಅವ್ರು. ಆದರೂ ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ಅಲ್ಲೇ ಕೆಲವೊಂದು ರೈತರು ನೀವು ಹೇಳಿದ ಔಷಧ ಹೊಡೆನ ನೀರ್ಗಾಳ ಸ್ಟಾಪ್ ಆಗ್ಯದ ರೀ ಅವ್ರು ಅದೇ ರೈತರು ಹೇಳಿದ್ರು. ಏನಾಗಿರ್ತದೆ ರೀ, ನಮ್ಮದು ತಪ್ಪು ಹಿಂದಾಗಿರ್ತದೆ. ಈಗ ನೀರ್ಗಾಳು ಕಾಣಿಸೋಣ ಹೊಡ್ಕೊಂಡಿರ್ತೀವ್ರಿ ಔಷಧ, ಈಗ ಇರಲ್ಲ. ಅದನ್ನು ತಂಪ ತಪ್ಪ ಅರವತ್ತು ದಿನದ ಆಸ್ಪಾಸ್ ಮಾಡಿರ್ತೀವಿ ನಾವು. ಆ ಮೂಮೆಂಟ್ ನಮ್ಗೆ ಗೊತ್ತಿರಂಗಿಲ್ಲಲ್ಲ. ಇದ್ರಾಗ ಭಾಳ ಥರ ಅದ ರೀ ದ್ರಾಕ್ಷಿ ಒಳಗೆ. ಇನ್ನೊಂದು ಏನಾಗ್ಬಿಟ್ಟದ್ರಿ ನನಗೆ, ನಾ ಒಂದು ಹತ್ತು ನಿಮಿಷನಾಗ ವಿಡಿಯೋ ಮುಗಿಸ್ಬೇಕಾಗ್ಯದ. ಕೆಲವೊಂದಿಟ್ಟು ಪಾಯಿಂಟ್ಸ್ಗಳು ಮಾಡ್ಕೊಂಡಿರ್ತೀನಿ, ಅವು ನಿಮಗೆ ತಿಳಿಯೋಂಥ ಪಾಯಿಂಟ್ಗಳು ತಿಳಿಯುವಂಥ ರೀತಿ ಒಳಗೆ ನಾ ಹೇಳ್ಕೊಂಡಿರ್ತೀನಿ ರೀ. ಇನ್ನೂ ಕೆಲವೊಂದು ಏನದ ಹೇಳ್ಬೇಕಂದ್ರೆ ನನಗೆ ಟೈಮ್ ಸಾಲಲ್ಲ. ಅದಕ್ಕೆ ಏನದ ಈ ವರ್ಷ ಹೊಸ ಪ್ಲ್ಯಾನ್ ಹಾಕ್ಕೊಂಡಿವ್ರಿ. ಎಲ್ಲರೂ ಜೂಮ್ ಮೀಟಿಂಗ್ ಬರ್ರಿ, ಅಲ್ಲೇನದ ನಾವು ಎಲ್ಲ ಥರ ಒಂದು ತಾಸು ಎರಡು ತಾಸು ನಿಮ್ಮ ಜೊತೆ ಕಾಂಟ್ಯಾಕ್ಟಾಗಿ ಉಳ್ದಿರ್ತೀನಿ ರೀ ನಾ ಮಾತಾಡ್ಕೊಂತ. ನಾ ಫ್ರೀ ಇದ್ದ ಟೈಮ್ದಾಗ ವಾರದಾಗ ಇಂತಿಷ್ಟು ದಿನ ಅಂತೇಳಿ ನಾ ಒಂದು ಟೈಮ್ ಸೆಟ್ ಮಾಡ್ಕೊಂಡಿರ್ತೀನಿ ರೀ. ನನ್ನ ಕೆಲಸಗಳು ಒಟ್ಟು ಮುಗಿಸ್ಕೊಂಡು ಆ ಟೈಮ್ದೊಳಗೆ ನಿಮ್ಮ ನೂರು ಜನ ಇರಲಿ, ಏಳ್ನೂರು ಜನ ಇರಲಿ, ನೀವು ಎಷ್ಟೇ ಜನ ಬರ್ರಿ, ಒಂದು ಸಾವಿರ ಜನನೂ ಬರ್ರಿ, ನಿಮ್ಮ ಜೊತೆ ಒಂದು ತಾಸು ಮಾತಾಡ್ಲಿಕ್ಕೆ ನನಗೆ ಅವಕಾಶ ಸಿಗ್ತದೆ. ಎಲ್ರಿಗೂ ಒಂದೊಂದು ತಾಸು ಮಾತಾಡ್ಲಿಕ್ಕೆ. ಆಮೇಲೆ ಈಗ ಒಂದು ಈಗ ನನ್ನ ಈ ಜೂಮ್ ಮೀಟಿಂಗ್ಗಳಿಗೆ ಎಟ್ರಿ ಒಂದು ನೂರು ಜನ ರೈತರು ಬಂದ್ರೆ ತಿಳಿರು, ನೂರು ಜನರು ನೂರು ಸಮಸ್ಯೆ ಇರ್ತಾವೆ, ಎಲ್ಲ ನಮ್ಗೆ ಅರ್ಥ ಆಗಿಬಿಡ್ತಾವೆ. ಎಲ್ಲರೂ ಒಂದೊಂದು ಸಮಸ್ಯೆಗೆ ಸೊಲ್ಯೂಷನ್ ಹೇಳ್ಕೊತ ನಾವು ಹೋಗಿರ್ತೀವಿ. ಆಮೇಲೆ ನೀವು ಏನು ಮಾಡ್ಕೊಂಡಿರ್ತೀರಿ ಅದು ಇನ್ನೊಬ್ಬರು ರೈತ್ರಿಗೆ ಗೊತ್ತಾಗ್ತದೆ. ಹಿಂಗಾಗಿ ಏನಾಗ್ಬಿಡ್ತದೆ, ಎಲ್ಲರದ್ದು ಬೆಳೆ ಅಲ್ಟಿಮೇಟಾಗಿ ಭಾಳ ಚಂದ ಬಂದುಬಿಡ್ತದೆ ರೀ. ಯಾವುದೇ ಸಮಸ್ಯೆ ಬರಲ್ಲ. ಏ ಅವ್ರಿಗೆ ಈಗ ಇಪ್ಪತ್ತು ದಿವ್ಸದ ಪ್ಲಾಟ್ ಅದಂದ್ರೆ ಈ ರೋಗ ಬಂದದಂದ್ರೆ ನನ್ನಲ್ಲಿ ಬರ್ಬೋದಲ್ಲ. ನಾವು ಒಂದು ಸಿಂಪಲ್ ಆ ರೋಗಿಗೆ ಒಂದು ಸಿಂಪಲ್ ಔಷಧ ಹೊಡ್ಕೊಂಡು ಬಿಟ್ಟೇವಂದ್ರೆ ಏನಾಗ್ಬಿಡ್ತದೆ ರೀ, ಏಕ್ದಮ್ ಕಂಟ್ರೋಲಾಗಿ ಹೋಗ್ಬಿಡ್ತದೆ. ಮುಂದೆ ಬರಲ್ಲ ರೀ, ಬಂದ ಬಳಿಕ ಎಷ್ಟು ಖರ್ಚು ಮಾಡ್ತದೆ. ಈಗ ಕ ರೊಕ್ಕ ಎಟ್ಟು ಹೋಗ್ತದೆ ರೀ, ನಮ್ದು ಖರ್ಚು ಎಟ್ಟು ಬರ್ತದೆ ರೀ. ಹಾಗಾಗಿ ನಾವು ಬರ್ಲಾರಂಗೆ ನಮ್ಮ ರೊಕ್ಕ ಉಳಿತದ. ಈಗ ಎರಡು ಔಷಧ ಉಳ್ಕೊಂಡು ಬಿಟ್ಟು ಅಂದ್ರೆ ಒಂದು ಔಷಧ ಮಿನಿಮಮ್ ಒಂದು ಸಾವಿರದಿಂದ ಹದಿನೈದು ನೂರು ನಮ್ಮ ಔಷಧ ರೀ. ಮತ್ತು ಇನ್ನು ಬೇರೆ ಬೇರೆದವ್ರು ಹೊಡಿತಾರೆ ರೀ, ಎರಡು ಸಾವಿರ ಮೂರು ಸಾವಿರ ಅವ್ರದವ್ರ ಖರ್ಚು ಬೇರೆ ಇರ್ತದೆ. ನನ್ನ ಅಂದಾಜು ಸಾವಿರದಿಂದ ಹದಿನೈದು ನೂರು ಎರಡು ಖರ್ಚು ಎರಡು ಔಷಧ ಖರ್ಚು ಉಳ್ದು ಅಂದ್ರೆ, ಆಮೇಲೆ ರೋಗ ಒಂದು ಬರಲಿಲ್ಲ ಅಂದ್ರೆ ನಮ್ಮ ಪ್ಲಾಟ್ ಎಷ್ಟು ಹೆಲ್ದಿ ಇರ್ತದೆ ರೀ. ಅದಕ್ಕೋಸ್ಕರ ನಾವೇನದ ಜೂಮ್ ಮೀಟಿಂಗ್ ಹಾಕ್ಕೊಂಡಿವ್ರಿ. ಅದೇನದ ಒಂದು ವಿಡಿಯೋ ಮಾಡ್ತೀವಿ ರೀ, ಮೊಬೈಲ್ ನಂಬರ್ ತಂದೀವಿ ರೀ, ಆ ಮೊಬೈಲ್ ಕೊಡ್ತೀವಿ, ಮೊಬೈಲ್ ನಂಬರ್ ಕೊಡ್ತೀವಿ ರೀ. ಅದಕ್ಕೇನದ ನೀವು ಫೋನ್ ಮಾಡಿರಿ. ಫೋನ್ ಮಾಡಿ ಏನದ ನೀವು ಅದಕ್ಕೆ ನಿಮ್ಮ ಹೆಸ್ರು ನಿಮ್ಮ ಮೊಬೈಲ್ ನಂಬರ್ ಕೊಡಿರಿ, ಅದಕ್ಕೆ ಲಿಂಕ್ ಕಳಿಸ್ತೇವೆ ನಾವು. ಆ ಲಿಂಕಿನ ಲಿಂಕ್ ಕೊಟ್ಟವ್ರಿಗೆ ಮಾತ್ರ ಅದ್ರಾಗ ಜಾಯಿನ್ ಆಗ್ಲಿಕ್ಕೆ ಅವಕಾಶ ಅದ. ಹಂಗೇನದ ನೀವು ಆ ಮೊಬೈಲ್ ನಂಬರ್ ತೊಗೊಂಡು ಫೋನ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ. ನಮಸ್ಕಾರ.